ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ದೇವರು ಮಾತಾಡೋದಕ್ಕೆ ಪ್ರೇರೇಪಿಸಿದ ಕಾರ್ಯಗಳು ನಂಬಿಕೆ ಮತ್ತು ದೀನತೆ ಮತ್ತು ದೇವರ ಹಾಗೆ ಮಾರ್ಪಡೋದು. ಅರ್ಥ ಆಗಿಲ್ಲ ಅಂದರೆ ಒಂದು ಕತೆ ರೂಪವಾಗಿ ನಾವು ವಾಕ್ಯ ಭಾಗಕ್ಕೆ ಹೋಗೋಣ. ಮೊದಲನೇದಾಗಿ, ಒಬ್ಬರು ಬಂದ್ಬಿಟ್ಟು ಒಬ್ಬರ ಹತ್ರ ಎಷ್ಟೋ ಹೊತ್ತು ಸುವಾರ್ತೆ ಹೇಳ್ತಾ ಇದ್ದಾರೆ, ಅರ್ಧ ಗಂಟೆವರೆಗೂ ಸುವಾರ್ತೆ ಹೇಳ್ತಾ ಇದ್ದಾರೆ ಯೇಸು ಸ್ವಾಮಿ ಬಗ್ಗೆ. ಯೇಸುವೆ ನಿಜವಾದ ದೇವರು, ಅವರು ಮನುಷ್ಯರಿಗೋಸ್ಕರ ಪಾಪಗಳಿಂದ ಬಿಡುಗಡೆ ಮಾಡೋದಕ್ಕೆ ಪರಲೋಕದಿಂದ ಇಳಿದು ಬಂದರು, ಸತ್ತು ಮೂರನೇ ದಿನ ಎದ್ದರು. ನಾವು ಪಾಪದಿಂದ ತೊಳೆಯಲ್ಪಟ್ಟು ನೀತಿವಂತರಾದರೆ ನಮಗೆ ಪರಲೋಕ ರಾಜ್ಯ ಸಿಗುತ್ತೆ, ಈ ಲೋಕದಲ್ಲಿ ಸಮಾಧಾನ, ನೆಮ್ಮದಿ, ಶಾಂತಿ ಸಿಗುತ್ತೆ, ಸಂತತಿಗಳು ಆಶೀರ್ವದಿಸಲ್ಪಡುತ್ತದೆ. ನಾವು ಪಾಪದ ಮಾರ್ಗದಲ್ಲಿ ಇದ್ದರೆ ನಾವು ನರಕಕ್ಕೆ ಹೋಗ್ಬೇಕಾಗುತ್ತೆ ಅಂತೇಳಿ ಭಾಳ ಹೊತ್ತು ಅವರಿಗೆ ಅರ್ಧ ಗಂಟೆ ಮೇಲೆ ನಲವತ್ತು ಮಿನಿಟ್ವರೆಗೂ ಸುವಾರ್ತೆ ಹೇಳ್ತಾ ಇದ್ದಾರೆ. ಆದರೆ ಇವ್ರು ಎಷ್ಟು ಹೇಳಿದ್ರೂ ಅದನ್ನು ರಿಜೆಕ್ಟ್ ಮಾಡಿಕೊಂಡು ಕೋಪದಿಂದ, ಆವೇಶದಿಂದ ಅವ್ರನ್ನ ಬೈದು ಅವ್ರ ಹತ್ರ ಜಗಳ ಮಾಡಿ ಅವ್ರನ್ನ ಓಡಿಸ್ಬಿಡ್ತಾರೆ. ನೀನು ದೇವ್ರ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ, ನನಗೆಲ್ಲ ಗೊತ್ತು ಅಂತೇಳಿ ಆರ್ಗ್ಯುಮೆಂಟ್ ನಡೆದು ಅವ್ರನ್ನ ಓಡಿಸ್ಬಿಡ್ತಾರೆ. ಇದನ್ನು ನೋಡ್ತಾ ಇದ್ದ ಒಬ್ಬರು ಬಂದು ಅವ್ರು ಹೋಗಿದ ಮೇಲೆ ಪಕ್ಕದಲ್ಲಿ ಕೂತ್ಕೊಂಡು ಯೇಸುವೆ ನಿಜವಾದ ದೇವರು ಅಂತ ಅವ್ರ ಹತ್ರ ಹೇಳ್ತಾರೆ. ಅದಕ್ಕೆ ಅವ್ರೇನು ಹೇಳ್ತಾರೆ, ಇಷ್ಟೊತ್ತು ಅವ್ರು ಹೇಳಿದ್ರು, ಇವಾಗ ನೀವು ಹೇಳ್ತೀಯ ಅಂದರೆ, ಎಲ್ಲಪ್ಪ ಅವರು ನಿನ್ನ ಹತ್ರ ಮಾತಾಡಿದ್ರಲ್ಲ, ಅವ್ರು ಯಾರು ಗೊತ್ತಾ ನಿನಗೆ ಅಂತ ಅವ್ರ ಬಗ್ಗೆ ಸುವಾರ್ತೆ ಹೇಳ್ತಾರೆ. ಅವ್ರು ಎಂಥವ್ರು ಅಂತ ನನಗೆ ಗೊತ್ತು, ಅವರು ಇಷ್ಟೊತ್ತು ಮಾತಾಡೋ ವ್ಯಕ್ತಿ ಅಲ್ಲ, ಎದುರಿಸಿ ಮಾತಾಡಿದ್ರೆ ಸಾಕು ಇಷ್ಟೊತ್ತಿಗೆ ನಿನ್ನ ತಲೆ ಬುರುಡೆ ಒಡೆದೋಗ್ತಿತ್ತು, ಅಷ್ಟು ಕೋಪಿಷ್ಟ್ರು ಅವರು, ಭಯಂಕರ ಕೋಪ. ಈಗ ಅವರು ದೇವ್ರ ಮೇಲೆ ವಿಶ್ವಾಸ ಇಟ್ಟು ದೇವ್ರನ್ನ ನಂಬ್ಕೊಂಡಿರೋದ್ರಿಂದ ನೀನು ಇಷ್ಟೆಲ್ಲ ಬೈದರೂ ಕೂಡ, ಇಷ್ಟೆಲ್ಲ ನೀನು ದೇವ್ರನ್ನ ನಂಬ್ಕೊಳ್ಳದೆ ಅವ್ರನ್ನ ವಾಗ್ವಾದ ಮಾಡಿದ್ರು ಕೂಡ ಅಷ್ಟು ದೀನತೆ ಅವರಲ್ಲಿ ಬಂದಿದೆ. ಅಂದರೆ ದೇವ್ರನ್ನ ನಾವು ನಂಬ್ಕೊಂಡಿದ್ದ ತಕ್ಷಣ ವಿಶ್ವಾಸದಲ್ಲಿ ಬೆಳೀತಿದ್ದಾಗೆ, ಇಬ್ರಿಯರ ಆರರಲ್ಲಿ ಅದೇ ಥರ ಇದೆ, ನಂಬಿಕೆ ಇಲ್ಲದವನು ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಅಂತಿದೆ. ಅಂದರೆ ನಮಗೆ ಫೇತ್ ಬಂದಾಗ ದೇವ್ರ ಮೇಲೆ ಈ ಥರ ಮೆಚ್ಚುಗೆ ಆಗಿ ಅವರು ಎಷ್ಟೊತ್ತು ದೇವ್ರ ಬಗ್ಗೆ ಮಾತಾಡ್ತಾರಲ್ಲ, ದೇವ್ರನ್ನ ಮೆಚ್ಚಿಸೋದಕ್ಕೆ ದೇವರು ಯೇಸುವೆ ನಿಜವಾದ ದೇವರು ಅಂತ ಗೊತ್ತಾದ ಮೇಲೇ ಅವರು ದೇವರಿಗೆ ಪ್ರಿಯವಾಗಿ ನಡೀತಾ ಇದ್ದಾರೆ. ಈ ರೀತಿ ನಡೀತಾ ಇರೋದ್ರಿಂದ ಅವರ ಹೃದಯಾಂತರಾಳದಲ್ಲಿ ವಿಶ್ವಾಸ ಅನ್ನೋದು ಅಧಿಕವಾಗಿರೋದ್ರಿಂದ ಆ ಮನುಷ್ಯ ಎಷ್ಟು ಹೇಳಿದ್ರೂ ಅವ್ರನ್ನ ತಿರಸ್ಕರಿಸಿ ಬೈದರೂ ಕೂಡ ದೀನತೆಯಿಂದ, ತಾಳ್ಮೆಯಿಂದ, ದೀನ ಸ್ವಭಾವದಿಂದ ಅವರು ಆ ಜಾಗ ಬಿಟ್ಟು ಕದಲಿ ಹೋಗ್ತಾರೆ. ಅದನ್ನು ನೋಡ್ತಾ ಇದ್ದ ವ್ಯಕ್ತಿ ಇವರಿಗೆ ಇವಾಗ ಯಾವ ಯಾವಾಗ ಇವರು ದೇವ್ರು ನಂಬ್ಕೊಂಡ್ರು, ಇವರು ಯೇಸು ಸ್ವಾಮಿ ಬಗ್ಗೆ ಹೇಳ್ತಿರೋದಕ್ಕಿಂತ ದೊಡ್ಡದಾಗಿ ಅವನ ಆಪೋಸಿಟ್ನವನು ಅವ್ರನ್ನ ಬೈದು ತಿರಸ್ಕರಿಸ್ತಾ ಇದ್ರು ಕೂಡ ಅದನ್ನು ಅಷ್ಟೊತ್ತು ಗಮನಿಸ್ತಿದ್ದ ಇವರು ಇವರು ಒಂದು ಸೆಕೆಂಡ್ ಮಾತಾಡಿದ್ರೆ ಇವರಿಗೆ ಆಪೋಸಿಟ್ ಮಾತಾಡಿದ್ರೆ ಹೊಡಿತಿದ್ರಲ್ಲ, ಇಷ್ಟು ಕೋಪಿಷ್ಟ್ರಲ್ಲ, ಅವನು ಅಷ್ಟು ಬೈದ್ರೂ ಅಷ್ಟು ಇದು ಮಾಡಿದ್ರೂ ಇವರು ತಾಳ್ಮೆಯಿಂದ ಅದನ್ನೆಲ್ಲ ಸಹಿಸ್ಕೊಂಡು ಸೈಲೆಂಟಾಗಿದ್ದಾರಲ್ಲ, ಈ ಸ್ವಭಾವ ಇವರಲ್ಲಿ ಎಲ್ಲಿಂದ ಬಂತು ಅಂತೇಳಿ ಅವರಿಗೆ ಹೇಳ್ತಾನೆ. ಅವರಿಗೆ ಈ ಸ್ವಭಾವ ಬಂದಿರೋದೇ ದೇವರು, ಆ ಸ್ವಭಾವನೇ ದೇವರು, ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿ ಅವ್ರಿಗೆ ಸುವಾರ್ತೆ ಹೇಳಿದ್ರೆ, ಇವರು ದೇವ್ರನ್ನೇ ನಂಬದೇ ಇರೋರು ಇವರು, ನಾನು ಆ ಯೇಸು ಸ್ವಾಮಿಕಿನ್ನ ಇವರು ಮಾತಾಡೋ ವಿಧಾನ ನೋಡಿ ಇವ್ರು ಹೆಂಗೆ ಈ ಥರ ಕೋಪಿಷ್ಠರಾಗಿದ್ದವರು, ಅವ್ರ ಮೇಲೆ ವಿಶ್ವಾಸ ಇಟ್ಟು ಹೆಂಗೆ ಈ ದೀನ ಸ್ವಭಾವ ಅವರಲ್ಲಿ ಬಂತು, ಇದರಲ್ಲೇ ಗೊತ್ತಾಗುತ್ತೆ, ಅವ್ರ ಸ್ವಭಾವ ಬದಲಾಗಿರೋದ್ರಲ್ಲಿ ಗೊತ್ತಾಗುತ್ತೆ ಅವರು ಯೇಸು ಸ್ವಾಮಿ ಇದ್ದಾರೆ. ಯೇಸು ಸ್ವಾಮಿಯೇನವ್ರು ಇಲ್ಲದೆ ಇದ್ದರೆ ಇವರು ಬದಲಾಗ್ತಿರ್ಲಿಲ್ಲ, ಕೋಪಿಷ್ಠರು, ದ ಇಷ್ಟು ದೀನತೆ ಸ್ವಭಾವ ಅವರಲ್ಲಿ ನೋಡ್ತಾ ಇರೋದು ಇದೆ ಫಸ್ಟ್ ಟೈಮು ನಾನು. ಅದರಿಂದ ಅವ್ರ ಬಗ್ಗೆ ಎಲ್ಲ ಅವ್ರ ಸ್ಟೋರಿ ಎಲ್ಲ ಯಾವ್ಯಾವ ರೀತಿ ಅವರು ಇದ್ರು ಅಂತ ಹೇಳಿ ಅದರಿಂದ ಅವರು ಅವರನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಆಬ್ರಹಾಮನು ಕೂಡ ವಿಶ್ವಾಸದಿಂದ ದೇವ್ರನ್ನ ನಂಬಿಕೊಂಡು ಬಂದು ಅವರ ತಾಳ್ಮೆಯಿಂದ ಎಪ್ಪತ್ತೈದು ವಯಸ್ಸಲ್ಲಿ ಮಗು ಹುಟ್ಟುತ್ತೆ ಅಂತ ಹೇಳಿದ್ರೆ ನೂರು ವಯಸ್ಸಲ್ಲಿ ಈಸಾಕನ ಕೊಡೋವರೆಗೂ ದೀರ್ಘ ಶಾಂತಿಯಿಂದ ಕಾದ್ಕೊಂಡಿದ್ದರು. ಆ ರೀತಿಯಾಗಿ ಅವರಿಗೆ ಅಷ್ಟು ತಾಳ್ಮೆ ಇತ್ತು. ಉದಾಹರಣೆಗೆ ಹೇಳ್ಬೇಕಂದ್ರೆ ಆಬ್ರಹಾಮನಿಕಿನ ಮೋಸೆ ಮೋಸೆ ಬಂದು ಅವರು ರೋಮ ಪಟ್ಟಣದ ಅಧಿಕಾರಿಯಾಗಿದ್ದವರು, ರಾಣಿಯ ಮಗ, ಪೋತಿಪರ ಇವರು ಪಾರೋನನ ಮಗಳ ಮಗಳ ಸಾಕ್ ಸಾಕ್ತಾ ಇರೋದ್ರಿಂದ ಅಲ್ಲಿ ಒಂದು ಅರಣ್ಮನೆಯಲ್ಲಿ ರಾಜನಾಗಿ ಇರ್ತಾರೆ. ಅವರ ಇಬ್ರೇಯರ ಒಬ್ಬ ಮನುಷ್ಯನನ್ನು ಅವರ ಈಜಿಪ್ಟ್ನವನು ಕೊ ಏನೋ ಹೊಡೆದ ಅಂತ ಹೇಳ್ಬಿಟ್ಟು ಬಾಯಿನಲ್ಲಿ ಹೇಳೋದಾಗಲಿ ಅವನ್ನ ಬೈದು ದಬ್ಬೋದಾಗಲಿ ಇಲ್ಲ, ಏಕ್ದಮ್ ಮರ್ಡ್ರೆ, ಏಕ್ದಮ್ ಅವನ್ನ ಹೊಡೆದ ಅಂತೇಳಿ ಅವನ್ನ ಕೊಂದು ಮಣ್ಣಲ್ಲಿ ಊತಾಕ್ಬಿಡ್ತಾನೆ. ಅಷ್ಟು ಕೋಪಿಷ್ಟ. ಆದರೆ ಆ ಮಗನ ಆ ಮೋಸೆಯನ್ನು ಇವನು ನನ್ನ ಮನೆಯಲ್ಲೆಲ್ಲ ಉತ್ತಮನು ಅಂತ ಹೇಳ್ತಾರೆ. ಅವನ್ನ ನಲವತ್ತು ವರ್ಷಗಳ ಕಾಲ ವಿದ್ಯಾನರ ಸಂಗಡ ಜ ಊರಲ್ಲಿ ಇಟ್ಟು ಅವರಿಗೆ ದೀನತೆ ತಾಳ್ಮೆಯನ್ನು ಕಲಿಸ್ಕೊಡ್ತಾರೆ.
ಅಷ್ಟು ತಾಳ್ಮೆ ಬರುತ್ತೆ. ನಲವತ್ತು ವರ್ಷ ಎಂಬತ್ತು ವರ್ಷದಲ್ಲಿ ದೇವ್ರ ಜೊತೆ ಸಂಚರಿಸ್ತಾ ಸಂಚರಿಸ್ತಾ ಮಾತಾಡ್ಕೊಂತ ಅವರಿಗೆ ಅಧೀನ ಸ್ವಭಾವ ಅವರಿಗೆ ಬರುತ್ತೆ. ಅದರಿಂದ ಅಧೀನತೆ ಸ್ವಭಾವ, ಅಷ್ಟು ಕೊಲೆಗಾರನಾಗಿದ್ದವರು ಅಷ್ಟು ಸಾಫ್ಟಾಗಿ ನಲವತ್ತು ವರ್ಷ ಐಗುಪ್ತ ದೇಶದ ಜನಗಳನ್ನ ನಡ್ಸ್ಕೊಂಡು ಹೋಗೋದಷ್ಟು ತಾಳ್ಮೆ ಅವರಿಗೆ ಬಂತು. ಇದು ಮೂರನೇ ಸ್ಟೆಪ್ಪಿಗೆ ಏನಂದರೆ, ಈ ದೇವ್ರನ್ನ ನಂಬದೇ ಇರುವ ಪಾಪದಲ್ಲಿ ಇದ್ದವರು ಈ ದೀನತೆ ಸ್ವಭಾವದಲ್ಲಿ ಬಂದು ದೇವರ ಹೋಲಿಕೆಯಾಗಿ ಸ್ವಲ್ಪ ಸ್ವಲ್ಪವಾಗಿ ಬದಲಾಗ್ತಾ ಇರ್ತಾರೆ. ದೇವರನ್ನ ಹೆಚ್ಚೆಚ್ಚಾಗಿ ಅವ್ರನ್ನ ಪ್ರೀತಿ ಮಾಡ್ತಾ ಅವರ ಸ್ವಭಾವದಲ್ಲಿ ಅವರ ಹೋಲಿ ಹೋಲಿಕೆ ಮೇರೆಗೆ ಫಾಲೋ ಮೀ ಅಂದಿದ ತಕ್ಷಣ ದೇವರ ಹಾಗೆ ನಾವು ನಾವು ಅವ್ರ ಹಿಂದೆ ಹೋಗೋದಕ್ಕಿಂತ ಅವರ ಸ್ವಭಾವದಲ್ಲಿ ಬೆಳೆಯೋದು. ಒಂದ್ಸಲ ಪೇತ್ರನು ಬಂದು ಯೇಸು ಸ್ವಾಮಿನ ಸಿಲುಬೆಯಲ್ಲಿ ಹೊಡೆಯೋಕ್ಕೆ ಮುಂಚೆ ಅವ್ರನ್ನ ಹಿಡ್ಕೊಟ್ಟಾಗ ಏನು ನಡೀತತೆ, ತೀರ್ಪು ಏನು ನಡೀತತೆ ಅಂತೇಳಿ ನೋಡ್ತಾ ಇದ್ದಾಗ ಒಂದು ಬೆಂಕಿ ಕಾಯಿಸ್ತಾ ಇದ್ದ ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡು ದೇವರಿಗೆ ಯೇಸು ಸ್ವಾಮಿಗೆ ಏನು ನಡೀತಾ ಇರುತ್ತೆ, ಏನು ತೀರ್ಪಾಗುತ್ತೆ ನೋಡೋಣ ಅಂತಿದ್ದಾಗ ಒಂದು ಹೆಂಗಸು ಕೇಳುತ್ತೆ, ನೀನು ಯೇಸು ಸ್ವಾಮಿ ಜೊತೆಯಲ್ಲಿದ್ದವರಲ್ಲ ಅಂತ. ಇಲ್ಲ ಅಂತ ಹೇಳ್ತಾರೆ. ಆವಾಗ ಇಲ್ಲ, ನಿನ್ನ ಮಾತು ತೋರಿಸ್ಕೊಡ್ತಾ ಇದೆ ಅಂತ. ಹಂಗೆ ದೇವ್ರ ಹತ್ರ ಇದ್ದು ಇದ್ದು ಅವ್ರ ಮಾತುಗಳು ಸ್ವಭಾವಗಳು ಅವರಾಗೆ ಮಾರ್ಪಟ್ಬಿಟ್ಟಿದೆ. ಅಂದಾಗ ಮೊದಲನೇದಾಗಿ ನಾವು ಪಾಪಿಗಳಾಗಿರ್ತೀವಿ. ದೇವ್ರನ್ನ ನಂಬಿಕೊಂಡಾಗ ನಾವು ನೀತಿವಂತರಾಗಿ ವಿಶ್ವಾಸದಲ್ಲಿ ಬೆಳಿತೀವಿ. ವಿಶ್ವಾಸ ಇಲ್ಲದೆ ದೇವ್ರನ್ನ ಮೆಚ್ಚಿಸೋದಕ್ಕೆ ಅಸಾಧ್ಯ ಅಂತ ನಾವು ಇಬ್ರಿಯಲ್ಲಿ ಇವಾಗ ತಾವು ಓದಿದ್ವಿ ಹನ್ನೊಂದು ಆರರಲ್ಲಿ. ಈ ವಿಶ್ವಾಸದಲ್ಲಿ ನಾವಿದ್ದಾಗ ನಮಗೆ ದೀನತೆ ಸ್ವಭಾವ ಬರುತ್ತೆ. ದೇವರಲ್ಲಿ ಇರೋಕ್ಕಿಂತ ಮುಂಚೆ ಮೋಸೆಗೆ ಯಾವ ರೀತಿ ಇತ್ತು, ದೇವರಲ್ಲಿ ಇದ್ದು ಮಾತಾಡಿದ ಮೇಲೆ ಅವನ್ನ ಕರೆದ ಮೇಲೆ ಎಷ್ಟು ತಾಳ್ಮೆಯಿಂದ ನಲವತ್ತು ವರ್ಷ ಅವ್ರನ್ನ ಎಷ್ಟೋ ಹಿಂಸೆಗಳು ಹೋರಾಟದ ಮಧ್ಯದಲ್ಲಿ ತಾಳ್ಮೆಯಿಂದ ನಡೆಸ್ತಾರೆ. ಅಧೀನತೆ ಸ್ವಭಾವ ಬಂತು. ಆ ರೀತಿಯಾಗಿ ನಾವು ಆ ಸ್ವಭಾವಗಳು ಈ ಎರಡೇ ಅಲ್ಲ, ಅದೇ ರೀತಿಯಾಗಿ ಈ ಸ್ವಭಾವಗಳು ದೇವರ ಹಾಗೆ ಮಾರ್ಪಡೋದಿಕ್ಕೆ ಸಹಾಯ ಮಾಡುತ್ತೆ. ದೇವರ ಹಾಗೆ ಮಾರ್ಪಟ್ಟರೆ ಮಾತ್ರನೇ ನಾವು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಸಾಧ್ಯ. ಮೊದಲೆಲ್ಲ ಯಾರಾದರೂ ನಮಗೆ ವಿರೋಧವಾಗಿ ಜಗಳಕ್ಕೆ ಬಂದರೆ ನಮಗೆ ಕೋಪ ಬರುತ್ತೆ. ಈಗ ನಾವು ವಿಶ್ವಾಸ ದೇವ್ರ ಮೇಲಿಟ್ಟು ದೀನತೆ ಸ್ವಭಾವ ಇರೋದ್ರಿಂದ ನೀನೇ ದೊಡ್ಡವನಾಗಿರಪ್ಪ, ನಾನು ತಾಳ್ಮೆಯಾಗಿ ಇರ್ತೀನಿ, ಒಂದು ದಿನ ದೇವ್ರು ನನ್ನನ್ನು ನಿನ್ನ ಮುಂದೆ ಹೆಚ್ಚಿಸ್ತಾರೆ, ನನ್ನಲ್ಲಿ ದೇವ್ರು ಇರೋದು ನೀನು ನೋಡ್ತೀಯ ಅಂಥೇಳಿ ನಾವು ತಾಳ್ಮೆಯಿಂದ ಸಹಿಸ್ಕೊಳ್ಳೋರಾಗಿ ಮಾರ್ಪಡ್ತೀವಿ. ಯಾಕೆ ಈಗ ಒಂದು ಕ್ರಿಶ್ಚಿಯನ್ ಚಾನಲಲ್ಲಿ ನೋಡಿದೆ, ಮಹಾರಾಷ್ಟ್ರದಲ್ಲಿ ಒಬ್ಬ ಯವನಸ್ಥನನ್ನು, ಅಲ್ಲ ಯವನಸ್ಥ ಅಂದರೆ ಒಂದು ಮೂವತ್ತೈದು ವರ್ಷ, ಅವರು ಫೋಟೋ ತೋರಿಸಿ ಅವನ ಚಿತ್ರಹಿಂಸೆ ಮಾಡಿ ಹೊಡಿತಿದ್ದಾಗ ಅವ್ರು ಹೇಳ್ತಾರೆ, ನನ್ನನ್ನು ಕೊಂದಾಕ್ಬಿಡ್ರಿ, ಯಾಕೆ ನನ್ನನ್ನು ಈ ಥರ ಚಿತ್ರಹಿಂಸೆ ಮಾಡಿ ಹೊಡಿತಾ ಇದ್ದೀರಾ ಅಂತ. ಅವರು ಹಿಂದಿಯಲ್ಲಿ ಮಾತಾಡೋದನ್ನು ಅದರಲ್ಲಿ ಕೇಳಿದೆ. ಕ್ಯಾ ಕ್ಯಾ ಬೋಲೋ, ಮತ್ತೆ ಇನ್ನೊಂದು ಸಲ ಹೇಳಂದಾಗ ಮತ್ತೆ ಅವ್ರು ಹೇಳ್ತಾರೆ, ಯಾಕೆ ಈ ಥರ ಹೊಡಿತಾ ಇದೆಯಾ, ಒಂದೇ ಸಲ ಕೊಂದುಬಿಡು ಅಂತ. ಅಂದರೆ ಹೊಡೆಯೋದಕ್ಕಿಂತ ಅವ್ರು ಕೊಂದುಬಿಡು, ನಾನು ಒಂದೇ ಸಲ ಸಾಯಕ್ಕೆ ರೆಡಿ ಇದ್ದೀನಿ, ಯಾಕೆ ತಿರಸ್ಕರಿಸಿ ಹೋಗ್ಬೋದಲ್ಲ. ಅಷ್ಟರ ಮಟ್ಟಿಗೆ ದೇವ್ರ ಮೇಲೆ ಅವರಿಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ದೇವರಾಗೆ ಮಾರ್ಪಟ್ಟು ಹೆಂಗಿದ್ರೂ ನಾವು ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ, ಆ ಸ್ವಭಾವ. ಬರೀ ವಿಶ್ವಾಸದಿಂದ ದೀನತೆ ಸ್ವಭಾವ ಮಾತ್ರವಲ್ಲ, ದೇವರಾಗಿ ಒಂದೊಂದು ಸ್ವಭಾವಗಳು ಬದಲಾಗ್ತಾ ಇದರಲ್ಲಿ ಪ್ರಾಣ ಹೋದರೂ ಪರವಾಗಿಲ್ಲ, ನಾವು ಪರಲೋಕ ರಾಜ್ಯದಲ್ಲಿ ದೇವ್ರ ಜೊತೆ ಇರ್ತೀವಿ ಅಂತ ಅಷ್ಟರ ಮಟ್ಟಿಗೆ ಪ್ರೀತಿ, ದೇವರಿಗಾಗಿ ಸಾಯಕ್ಕೆ ಕೂಡ ಸಿದ್ಧರಾಗುವ ಒಂದು ಪ್ರೀತಿ, ಈ ರೀತಿ ಎಲ್ಲ ಸ್ವಭಾವಗಳು ದೇವರ ಹೋಲಿಕೆಯಾಗಿ ಮಾರ್ಪಡೋದಕ್ಕೆ ದೇವರು ನಮ್ಮನ್ನು ಸಿದ್ಧ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮೊಟ್ಟ ಮೊದಲನೇ ಸಾರಿಗೆ ನಾವು ಪಾಪಿಗಳು, ಶಾಪದಲ್ಲಿ ನರಳುತ್ತಾ ಇದ್ದವರು, ನಿನ್ನ ರಕ್ತದಿಂದ ತೊಳೆದು ನಮ್ಮನ್ನು ರಕ್ಷಣೆಯ ಆನಂದವನ್ನು ಕೊಟ್ಟು ನಮಗೆಲ್ಲದಕ್ಕಿಂತ ದೊಡ್ಡದಾದ ಒಂದು ಬಹುಮಾನ ಅಂದರೆ ವಿಶ್ವಾಸ, ನಂಬಿಕೆ. ನಿನ್ನ ನೀನೇ ನಿಜವಾದ ದೇವರಂತ ನಾವು ನಂಬಿಕೆಯಿಂದ ನಿನ್ನನ್ನು ಪಾಪದಿಂದ ನೀವು ತೊಳೆದಿದ್ದೀರಾ ಅಂತ ವಿಶ್ವಾಸದಿಂದ ಅರಿಕೆ ಮಾಡಿ ನೀತಿವಂತರಾಗಿ ಮಾರ್ಪಟ್ಟು ನಿನ್ನ ಮೇಲೆ ವಿಶ್ವಾಸ ಇಟ್ಟು ನಂಬಿಕೆಯಿಂದ ನಿನ್ನನ್ನು ಅಪ್ಪ, ನಿನ್ನನ್ನು ನಾವು ಯೇಸುವೇ ನಿನ್ನ ಹಿಂದೆ ನಿನ್ನನ್ನು ಆರಾಧಿಸ್ತಾ ಇರಬೇಕಾದ್ರೆ ಮೊಟ್ಟ ಮೊದಲ ಸಾರಿಗೆ ತಂದೆ ಅಪ್ಪ, ನಿನ್ನ ಸ್ವಭಾವವಾಗಿ ನಮ್ಮನ್ನು ಮಾರ್ಪಡಿಸ್ತಾ ದೀನತೆ ಸ್ವಭಾವ, ಪ್ರೀತಿಯ ಸ್ವಭಾವ ಇವೆಲ್ಲ ನಮಗೆ ಕೊಟ್ಟು ನಿನ್ನಾಗೆ ಮಾರ್ಪಡಿಸಿ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಹೋಲಿಕೆಗೆ ಮೇರೆಗೆ ಅಲ್ಲಿ ನಿನ್ನ ಜೊತೆಯಲ್ಲಿರೋದಕ್ಕೆ ನಮ್ಮನ್ನು ರಕರಕವಾದ ಹಿಂಸೆಗಳು, ತೊಂದರೆಗಳು, ಬಾಧೆಗಳು ಬಂದರೂ ಕೂಡ ಆ ಸ್ವಭಾವಗಳು ನಿನ್ನಾಗೆ ಮಾರ್ಪಟ್ಟು ಪರಲೋಕದಲ್ಲಿ ಸೇರೋದಕ್ಕೆ ಎಲ್ಲ ಸ್ವಭಾವಗಳು ವಿಶ್ವಾಸದಿಂದ, ಒಂದು ಸ್ವಭಾವದಿಂದ ಎಲ್ಲ ಸ್ವಭಾವಗಳು ಬದಲಾಗಿ ನಿನ್ನಾಗೆ ಮಾರ್ಪಟ್ಟು ನಿಷ್ಠೆಯಾಗಿ ಜೀವಿಸಿ ನಿತ್ಯ ರಾಜ್ಯಕ್ಕೆ ಬರೋದಕ್ಕೆ ಸಹಾಯ ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವೇ, ನಾವು ವಿಶ್ವಾಸದಿಂದ ನಿನ್ನ ಸ್ವಭಾವದಲ್ಲಿ ಬೆಳೆದು ಯೇಸಯ್ಯ ಆ ನಿತ್ಯ ರಾಜ್ಯದಕ್ಕೆ ನಿನ್ನ ಹಾಗೆ ಮಾರ್ಪಟ್ಟು ಬರೋದಕ್ಕೆ ನಮ್ಮನ್ನು ಸಿದ್ಧ ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.